ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಅತಿಯಾಗಿ ಕಾಡಿಸ್ತಾ ಇರುವಂಥದ್ದು ಸ್ತ್ರೀಯರಲ್ಲಿ ಬಂಜೆತನ. ಹೆಣ್ಣು ಮಕ್ಕಳಲ್ಲಿ, ನವ ವಿವಾಹಿತ ತರುಣ ತರುಣಿಯರಲ್ಲಿ ಕಾಣಿಸಿಕೊಳ್ತಾ ಇರುವಂತಹ ದೊಡ್ಡ ಸಮಸ್ಯೆ ಈ ಒಂದು ಬಂಜೆತನ. ನೋಡಿ, 20 ವರ್ಷಗಳ ಹಿಂದೆ ಎಲ್ಲೋ ಒಬ್ರಿಗೆ ಇಬ್ಬರಿಗೆ ಬಂಜೆತನಗಳು ಕಾಣಿಸ್ಕೊಳ್ತಾ ಇತ್ತು. ಇಂದಿನ ಒತ್ತಡದ ಜೀವನ ಶೈಲಿಯ ಜೊತೆಗೆ ಬಹಳಷ್ಟು ಕಾರಣಗಳಿದೆ ಬಂಜೆತನಕ್ಕೆ. ಅದು ದೈಹಿಕವಾಗಿ, ಮಾನಸಿಕವಾಗಿ, ಆಮೇಲೆ ಪರಿಸರ ಎಲ್ಲದರ ಜೊತೆಯಲ್ಲಿ ಗಂಡು ಹೆಣ್ಣಿನಲ್ಲಿರುವಂತಹ ಹೊಂದಾಣಿಕೆಗಳ ಕೊರತೆಯಿಂದ ಕೂಡ ಬಂಜೆತನಗಳು ಕಾಣಿಸ್ಕೊಳ್ಳುತ್ತೆ. ಆದರೆ ನಾನು ಈ ದಿನ ಒಂದು ವಿಷಯದ ಮೇಲೆ ನಿಮಗೆ ಗಮನ ಸೆಳೆಯಲು ಪ್ರಯತ್ನ ಪಡ್ತಾ ಇದ್ದೇನೆ. ಆ ಸಮಸ್ಯೆ ಏನಪ್ಪಾ ಅಂತ ಹೇಳಿದ್ರೆ, ಸ್ತ್ರೀಯರ ಹೆಣ್ಣು ಮಕ್ಕಳ ಇತ್ತೀಚಿನ ದಿನದ ವಸ್ತ್ರವಿನ್ಯಾಸ. ತಂದೆ ತಾಯಿಗಳು ಹೆಣ್ಣು ಮಕ್ಕಳಿಗೆ ಸ್ಟೈಲನ್ನು ಕಲಿಸ್ಲಿಕ್ಕೆ ಹೋಗಿ ಹುಟ್ಟುತ್ತಾ ಇರಬೇಕಾದ್ರೇ ಟೈಟ್ ಫಿಟ್ ಜೀನ್ಸ್ಗಳನ್ನು ಹಾಕೋದು, ಜೀನ್ಸ್ಗಳ ಚಡ್ಡಿಗಳನ್ನು, ಜೀನ್ಸ್ಗಳನ್ನು, ಪ್ಯಾಂಟ್ಗಳನ್ನು ಹಾಕ್ಬಿಟ್ಟು ಏನು ಮಾಡ್ತಾರೆ, ಹೆಣ್ಣು ಮಕ್ಕಳ ದೇಹದ ಸೌಂದರ್ಯವನ್ನು ಹೆಚ್ಚಿಸ್ಲಿಕ್ಕೆ ಹೋಗಿ ಮುಖ್ಯವಾಗಿರುವಂತಹ ಸ್ತ್ರೀತನಕ್ಕೆ ಹೊಡೆತ ಇಲ್ಲಿ ಬೀಳ್ತಾ ಇದೆ. ಹೇಗೆ ಅಂತ ಹೇಳ್ತೀರಾ? ಸರಿ, ಈ ಚಿಕ್ಕಂದಿನಲ್ಲಿ ಜೀನ್ಸ್ಗಳನ್ನು ಹಾಕಿ ಅಭ್ಯಾಸ ಮಾಡಿದ್ರು. ಬೆಳೀತಾ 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 ಮೈ ನೆರೆದ ಮೇಲೂ ಕೂಡ ಹೆಣ್ಮಕ್ಳು ಜೀನ್ಸನ್ನು ಹಾಕ್ತಾರೆ. ಬೇರೆ ದೇಶದಲ್ಲಿ ಹಾಕ್ಕೊಳ್ಳಲ್ವಾ, ಬೇರೆ ದೇಶದವರು ಜೀನ್ಸ್ ಹಾಕ್ಕೊಳ್ಳೋದಿಲ್ವಾ ಅಂತ ನೀವು ಪ್ರಶ್ನೆ ಮಾಡ್ಬೋದು. ಬೇರೆ ದೇಶದವರು ಜೀನ್ಸ್ ಹಾಕ್ಕೊಳ್ತಾರೆ, ಕೆಲಸಕ್ಕೆ ಹೋಗ್ಬೇಕಾದ್ರೆ ಹಾಕ್ಕೊಳ್ತಾರೆ, ಹೊರಗಡೆ ಹೋಗ್ಬೇಕಾದ್ರೆ ಹಾಕ್ಕೊಳ್ತಾರೆ. ಮನೆಗೆ ಬಂದಾಗ ಅವರ ವಸ್ತ್ರ ವಿನ್ಯಾಸ ಬೇರೆ ಥರ ಇರತ್ತೆ, ನೈಟ್ ಬಟ್ಟೆಗಳು ಬೇರೆ ಇರತ್ತೆ, ಮನೆಯಲ್ಲಿ ಧರಿಸುವ ವಸ್ತ್ರಗಳು ಲಘುವಾಗಿ ಹಗುರವಾಗಿರುವಂತಹ ವಸ್ತ್ರವನ್ನೇ ಅವರು ಕೂಡ ಮನೆಯಲ್ಲಿ ಧರಿಸ್ತಾರೆ. ನಮ್ಮ ದೇಶದಲ್ಲಿ ಏನಾಗ್ತಾ ಇದೆ, ಹೆಣ್ಣು ಮಕ್ಕಳಿಗೆ 24 ಗಂಟೆಗಳು ಕೂಡ ಟೈಟ್ ಜೀನ್ಸ್ಗಳನ್ನು ಹಾಕ್ಕೊಳ್ಳುವ ಅಭ್ಯಾಸ ಮಾಡಿಸ್ತಾ ಇದ್ದಾರೆ. ಇದು ಹೊಡೆತ ಬೀಳ್ತಾ ಇರೋದು. ಏನಕ್ಕೆ ಹಾಗೆ ಜೀನ್ಸ್ ಹಾಕಿದ ಕೂಡಲೇ ಗರ್ಭಕೋಶದ ಬೆಳವಣಿಗೆ ಕುಂಠಿತವಾಗತ್ತಾ ಅಂತ ನೀವು ಒಮ್ಮೆ ಆಲೋಚನೆ ಮಾಡಿ. ಸರಳವಾಗಿರುವಂತಹ ಉದಾಹರಣೆ ಕೊಡ್ತೇನೆ. ನಾನೀಗ ಇಲ್ಲಿ ನನ್ನ ಕೈಗೆ ರಬ್ಬರ್ ಬ್ಯಾಂಡನ್ನು ಹಾಕಿದ್ದೇನೆ, ಹೌದಾ? ಏನಾಗ್ತಾ ಇದೆ, ಆ ಭಾಗದಲ್ಲಿ ರಕ್ತ ಸಂಚಾರ ಕುಂಠಿತ ಆಗ್ತಾ ಇದೆ. ಜೊತೆಯಲ್ಲಿ ಮೇಲ್ಭಾಗ ಕೆಳಭಾಗದ ರಕ್ತದ ಒತ್ತಡದಿಂದ ನೋವು ಕಾಣಿಸ್ಕೊಳ್ತಾ ಇದೆ. ಖಂಡಿತವಾಗಿಯೂ ಚಿಕ್ಕ ಮಕ್ಕಳು ಇರ್ಬೇಕಾದ್ರೆ ಮಕ್ಕಳು ಅಳ್ತಾವೆ, ಜೀನ್ಸ್ ಹಾಕ್ಬೇಡ ನನಗೆ, ಹಗುರವಾಗಿರುವಂತಹ ಬಟ್ಟೆ ಹಾಕು, ಹಾಗೆ ಹೀಗೆ ಅಂತ. ಆದ್ರೆ ಅಪ್ಪ ಅಮ್ಮ ಏನ್ ಮಾಡ್ತಾರೆ, ಎಲ್ಲರೆದುರಿಗೆ ಶೋಕಿ ತೋರಿಸ್ಬೇಕಲ್ಲ, ಟೈಟ್ ಆಗಿರುವಂತಹ ಬಟ್ಟೆ ಹಾಕಿ ಅವಕ್ಕೆ ಕುಣಿಲಿಕ್ಕೂ ಬರೋದಿಲ್ಲ, ಆಮೇಲೆ ಆಟಾಡ್ಲಿಕ್ಕೂ ಕಾಲ್ಗಳು ನಡಿಲಿಕ್ಕೂ ಕೂಡ ಬರ್ದೇ ಇರುವ ಹಾಗಿದ್ರೂ ಕೂಡ ಅದನ್ನೇ ಹಾಕಿ ಹಾಕಿ ಅಭ್ಯಾಸ ಮಾಡೋದು. ಅದು ರೂಢಿ ಆದ್ಮೇಲೆ ಅದೇ ವಸ್ತ್ರವನ್ನ ಅವರು ಬಳಸ್ತಾರೆ. ಇದರಿಂದ ಇಡೀ ದಿನ ಜೀನ್ಸ್ ಹಾಕೋದು, ರಾತ್ರಿ ಮಲಗಬೇಕಾದ್ರೂ ಟೈಟ್ ಪ್ಯಾಂಟನ್ನೇ ಹಾಕ್ಕೊಂಡು ಮಲಗೋದು, ಈ ರೀತಿ ಹೆಣ್ಮಕ್ಳು ಮಾಡಿದಾಗ ಏನಾಗತ್ತೆ ಅಂತ ಹೇಳಿದ್ರೆ, ಇಲ್ಲೊಂದು ಮರದ ಚಿತ್ರ ತೋರಿಸ್ತೇನೆ.
ಎಷ್ಟೊಂದು ಜನ ಮಕ್ಕಳಾಗಿಲ್ಲ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಮರಕ್ಕೆ ದಾರವನ್ನು ಕಟ್ಟಿ ಬರ್ತೀರಾ. ಅಶ್ವತ್ಥ ಮರ, ಆಲದ ಮರ, ಉತ್ತರ ಭಾರತದಲ್ಲಿ ಹೆಚ್ಚು ಮರಗಳಿಗೆ ಹೋಗೋದು, ತೊಟ್ಲು ಕಟ್ಟೋದು, ದಾರ ಕಟ್ಟೋದು, ಸುತ್ತೋದು, ಬರೋದು ಅಲ್ವಾ? ಅದರಿಂದ ಆ ಮರಗಳೇನಾಗಿರುತ್ತೆ, ಆ ಮರಗಳ ಬೆಳವಣಿಗೆ ಎಷ್ಟು ಕುಂಠಿತ ಆಗಿರುತ್ತೆ ನಿಮಗೆ ಗೊತ್ತಾ? ಮನೆಯಲ್ಲಿ ಬೆಳೆಸಿರುವಂತಹ ಗಿಡಕ್ಕೆ ಒಂದು ದಾರ ಟೈಟಾಗಿ ಕಟ್ಟಿ ಆ ಗಿಡ ಕೊರ್ದು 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 ಆ ಭಾಗ ಏನಾಗತ್ತೆ, ಕಟ್ಟಾಗಿ ಉದುರು ಬೀಳುತ್ತೆ. ಮನುಷ್ಯನ ದೇಹದ ಚರ್ಮಕ್ಕೂ ಮರದ ಚರ್ಮಕ್ಕೂ ಯಾವುದೇ ವ್ಯತ್ಯಾಸ ಇಲ್ಲ. ನಿಮ್ಗಿಲ್ಲೊಂದು ವಿಡಿಯೋ ತೋರಿಸ್ತೇನೆ, ನಮ್ಮ ಮನೆಯಲ್ಲೇ ಆಗಿರುವಂಥದ್ದು. ಬಟ್ಟೆ ಒಣಗಿಸ್ಲಿಕ್ಕೆ ಮರಕ್ಕೆ ತಂತಿಯನ್ನ ಕಟ್ಟಿದೆ, ಒಂದು 6 ತಿಂಗಳಾಗಿದೆ ಅಷ್ಟೆ. ಮಳೆಗಾಲ ಕಳೀತಾ ಇದ್ದ ಹಾಗೇನೆ ಒಂದು ಅರ್ಧ ಇಂಚಿನಷ್ಟು ಭಾಗ ಆ ಕೊರೆದು ಹೋಗ್ಬಿಟ್ಟಿದೆ ತಂತಿಯಿಂದ. ಬೇಗ ಅದನ್ನು ಹೋಗಿ ಬಿಡಿಸ್ದೆ. ಅದಕ್ಕೆ ಇದನ್ನು ನೋಡಿದಾಗ ನನಗೆ ತಕ್ಷಣ ಹೊಳೆದದ್ದು ಮೊದಲು ಈ ವಿಷಯ. ಹೆಣ್ಣು ಮಕ್ಕಳಿಗೆ ವಸ್ತ್ರವಿನ್ಯಾಸದಲ್ಲಿ ಜೀನ್ಸನ್ನು ನಾವು ಎಷ್ಟು ಟೈಟ್ ಹಾಕ್ತೇವೆ ಇಡೀ ದಿನ. ಏನೋ 2 ಗಂಟೆ ಕಾರ್ಯಕ್ರಮ ಇತ್ತು, ಶಾಲೆಗೆ ಯಾವುದಕ್ಕೋ ಹೋಗಬೇಕಿತ್ತು, ಹೋದರು ಬಂದರು ಹಾಕ್ಕೊಂಡ್ರು, ಮೈಯಿಂದ ಆ ವಸ್ತ್ರವನ್ನು ಬಿಡಿಸಿದ್ರು ಅಂತ ಇಲ್ಲ. 24 ಗಂಟೆ ತಾಸು ಯಾವ ಹೆಣ್ಣು ಮಕ್ಕಳು ಟೈಟ್ ಆಗಿರುವಂತಹ ಜೀನ್ಸ್ ಪ್ಯಾಂಟನ್ನು ನೀವು ಧರಿಸ್ತೀರಿ, ಆ ಜೀನ್ಸ್ ಪ್ಯಾಂಟ್ ಹಾಕಿರುವಂತಹ ಭಾಗ ಸ್ಕಿನ್ ಏನು ಟೈಟ್ ಆಗಿರುತ್ತೆ, ಗರ್ಭಕೋಶದ ಬೆಳವಣಿಗೆಗೆ ಸಂಪೂರ್ಣವಾಗಿರುವಂತಹ ರಕ್ತ ಸಂಚಾರ ಆಗದೆ ಆ ಭಾಗದಲ್ಲಿ ಕುಂಠಿತವನ್ನು ಕಾಣಿಸ್ಕೊಳ್ಳುತ್ತೆ. ಹೊಟ್ಟೆ ನೋವುಗಳು ಬಹಳಷ್ಟು ಜನರಿಗೆ ಕಾಣಿಸ್ಕೊಳ್ಳುತ್ತೆ. ಅದು ತಿನ್ನೋದು ಇದು ತಿನ್ನೋದು ಸರಿ ಮಾಡ್ಕೊಳ್ಳೋದು, ಗುಳಿಗೆ ನುಂಗೋದು ಮಾಡ್ಕೋ ಅಂತಾನೆ ಜೀವನ ಸಾಗಿಸ್ತಾ ಇರ್ತೀರಾ. ಮದುವೆ ಆದ ನಂತರ ಈಗ ಏನು ಮಾಡೋದು, 3-4 ವರ್ಷಗಳಾಗಿದ್ರೂ ಮಕ್ಕಳಾಗೋದಿಲ್ಲ. ಡಾಕ್ಟರ್ ಏನು ಹೇಳ್ತಾರೆ, ಇಬ್ಬರಲ್ಲೂ ಏನೂ ಸಮಸ್ಯೆ ಇಲ್ಲ, ಆದರೂ ಮಗು ಆಗ್ತಾ ಇಲ್ಲ, ಆಗತ್ತೆ ನಿಧಾನವಾಗಿ ಅಂತ ಹೇಳಿಬಿಟ್ಟು ಗರ್ಭಕೋಶದ ಬೆಳವಣಿಗೆಗೆ ಆವಾಗ ವಿಟಮಿನ್ಗಳನ್ನು ಟ್ಯಾಬ್ಲೆಟ್ಗಳನ್ನು ಕೊಟ್ಟು ತಿನ್ನಿಸಿ ಕೃತಕವಾಗಿ ಆ ಸಮಯದಲ್ಲಿ ಗರ್ಭಕೋಶವನ್ನು ತಕ್ಷಣ ಬೆಳವಣಿಗೆ ಮಾಡಿಸ್ತಾರೆ. ಆ ನಂತರ ಮಕ್ಕಳಾಗಲಿಕ್ಕೆ ಸಹಕಾರ ಅದರಿಂದ ಸಿಗತ್ತೆ. ಅಂದರೆ ಮದುವೆ ಆದ ಮೇಲೆ ಗರ್ಭಕೋಶದ ಬೆಳವಣಿಗೆಗೆ ಪೂರಕವಾಗಿರುವಂತಹ ಬೆಳವಣಿಗೆಗೆ ಮೆಡಿಸಿನ್ ತೆಗೆದುಕೊಂಡು ಮಕ್ಕಳಾಗಬೇಕಾಗಿರುವಂತಹ ವ್ಯವಸ್ಥೆಗೆ ನಾವು ನಮ್ಮ ಮಕ್ಕಳನ್ನು ದೂಡ್ತಾ ಇದ್ದೇವೆ. ಭರ್ಪೂರಾಗಿರುವಂತಹ ಪೋಷಕಾಂಶಗಳು ಆಹಾರದಲ್ಲಿ ತಿನ್ನೋದು ಬಿಡಿ, ಬರೀ ಚಿಪ್ಸು ಲೇಸು ಇವುಗಳೇ ಆಯಿತು. ವಿಟಮಿನ್ಗಳ ಆಹಾರವನ್ನಂತೂ ತಿನ್ನೋದಿಲ್ಲ. ಜೊತೆಗೆ ವಸ್ತ್ರವಿನ್ಯಾಸ ಕೂಡ ಹಾಗೆ, ಟೈಟ್ ಆಗಿರುವಂತಹ ಜೀನ್ಸ್ ಪ್ಯಾಂಟನ್ನು ಹಾಕ್ಕೊಂಡಾಗ ನಾನೀಗ ಮರವನ್ನು ಹೇಗೆ ತೋರಿಸಿದ್ನೋ ಅದೇ ರೀತಿಯಲ್ಲಿ ಆ ಭಾಗದಲ್ಲಿ ರಕ್ತ ಸಂಚಾರದ ಕೊರತೆ ಆಗತ್ತೆ. ಹೆಣ್ಣು ಮಕ್ಕಳಿಗೆ ಸಹಜವಾಗಿ ಆ ಟೈಟ್ ಆಗಿರುವಂತಹ ವಸ್ತ್ರವಿನ್ಯಾಸವನ್ನು ಬಿಡಿಸಿ ಹಾಕಿ, ಎಲ್ಲಿಗೋ ಹೋಗಬೇಕು ಮಾಡಬೇಕು, 1-2 ಗಂಟೆಗಳ ಕಾಲಕ್ಕೆ ಹೋಗಬೇಕಾದ್ರೆ ಹಾಕ್ಕೊಂಡು ಬರಬೇಕು, ಮನೆಯಲ್ಲಿ ಮತ್ತೆ ಬಿಡಿಸ್ಬಿಡ್ಬೇಕು. ಹೆಣ್ಣು ಮಕ್ಕಳಿಗೆ ನಮ್ಮಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ವಸ್ತ್ರವಿನ್ಯಾಸದ ಶೈಲಿ ಗೊತ್ತಿದೆ, ಅದನ್ನು ಹೇಗೆ ಬಳಸಬೇಕು ಅನ್ನುವ ಕ್ರಮ ಗೊತ್ತಿಲ್ಲ. ಆ ಕ್ರಮ ತಪ್ಪಿದಾಗಲೇ ಸಮಸ್ಯೆಗಳು ಉದ್ಭವ ಆಗುವಂಥದ್ದು. ನನ್ನ ಕಣ್ಣಿಗೆ ಕಾಣಿಸ್ಕೊಂಡಿರುವಂಥದ್ದು ಈ ಒಂದು ಸೂಕ್ಷ್ಮ. ನೋಡಿ, ಡಾಕ್ಟರ್ಗಳು ಹೇಳ್ತಾರೆ ಏನೂ ಸಮಸ್ಯೆ ಇಲ್ಲ, ಆದರೂ ಮಗು ಆಗ್ತಾ ಇಲ್ಲ, ಯಾಕೆ ಆಗ್ತಾ ಇಲ್ಲ, ಅದಕ್ಕೆ ಏನಾದರೂ ದೈಹಿಕ ಕಾರಣ ಬೇಕೇ ಬೇಕಲ್ವಾ?
ಇದೇ ಎಲ್ಲರಿಗೂ ಆಗಬೇಕು ಅಂತ ಇಲ್ಲ, ಆದರೆ ಇದು ಕೂಡ ಸಹಜವಾಗಿ ಖಂಡಿತವಾಗಿಯೂ ಆಗಿರುತ್ತೆ. ಹೆಣ್ಣು ಮಕ್ಕಳ ವಸ್ತ್ರ ವಿನ್ಯಾಸದಲ್ಲಿ ಏನು ಟೈಟ್ ಜೀನ್ಸ್ಗಳನ್ನು ಧರಿಸ್ತಾರೆ, ಇದರಿಂದ ಹೆಚ್ಚಿನ ಸಮಸ್ಯೆಗಳು ಇತ್ತೀಚಿನ ದಿನಗಳಲ್ಲೇ ಕಾಣಿಸ್ಕೊಳ್ತಾ ಇದೆ. 20 ವರ್ಷಗಳ ಹಿಂದೆ ನಾವು ಇದನ್ನು ನೋಡ್ತಾ ಇರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಎಲ್ಲ ನಾರ್ಮಲ್ ಇದ್ದು ಮಕ್ಕಳಾಗ್ತಾ ಇಲ್ಲ. ಕಾರಣ ಏನು ಅಂದರೆ ಗರ್ಭಕೋಶದ ಸರಿಯಾದ ಬೆಳವಣಿಗೆ ಆಗಿಲ್ಲ. 24 ಗಂಟೆಗಳು ರಾತ್ರಿ ಮಲಗಬೇಕಾದ್ರೂ ಜೀನ್ಸ್, ಬೆಳಗ್ಗೆ ಎದ್ದಾಗಲೂ ಜೀನ್ಸ್, ಆಫೀಸ್ಗೆ ಹೋಗಬೇಕಾದ್ರೂ ಜೀನ್ಸ್, ಶಾಲೆಗೆ ಹೋಗಬೇಕಾದ್ರೆ, ಕಾಲೇಜಿಗೆ ಹೋಗಬೇಕಾದ್ರೆ ಯೂನಿಫಾರ್ಮ್ನ ಒಳಭಾಗದಲ್ಲೂ ಕೂಡ ಜೀನ್ಸ್. ಇದು ಎಡವಟ್ಟಾಗಿರೋದು. ಬೆಳವಣಿಗೆ ಹೊಂದಬೇಕಾಗಿರುವಂತಹ ಸಮಯದಲ್ಲಿ ಜೀನ್ಸ್ಗಳನ್ನು ಹಾಕಿ ಟೈಟ್ ಮಾಡಿದರೆ ರಕ್ತ ಸಂಚಾರ ಗರ್ಭಕೋಶಕ್ಕೆ ಸರಿಯಾಗಿ ಆಗೋದಿಲ್ಲ. ಆ ಭಾಗ ಸಂಕುಚಿತ ಆಗ್ತಾ ಹೋಗುತ್ತೆ. ಹೊಟ್ಟೆ ನೋವುಗಳು ಕೂಡ ಹೆಚ್ಚಾಗಿ ಅದಕ್ಕೆ ಕಾಣಿಸ್ಕೊಳ್ಳುತ್ತೆ. ಇನ್ನೂ ಏನೇನು ಕಾಯಿಲೆಗಳು ಬರುತ್ತೋ ಅದನ್ನು ಬೇರೆ ದೇಶಗಳಿಗೆ ಹೋಲಿಸ್ಕೊಂಡು ನಾವು ಇತ್ಯರ್ಥ ಮಾಡಲಿಕ್ಕಾಗೋದಿಲ್ಲ. ಅದರ ಜೊತೆಗೆ ಎದೆ ಹಾಲು ಕೂಡ, ಮಕ್ಕಳಾದ್ಮೇಲೆ ಎದೆ ಹಾಲು ಒಂದು ಸ್ವಲ್ಪ ಕೂಡ ಸಿಗದೇ ಇರುವ ಮಟ್ಟಕ್ಕೆ ಹೆಣ್ಮಕ್ಳು ಬೆಳೀತಾ ಇದ್ದಾರೆ. ಯಾಕೆ ಅಂದರೆ ಇಲ್ಲೂ ಕೂಡ ಟೈಟ್ ಫಿಟ್, ಎದೆಗೆ ಹಾಕುವಂತಹ ಬಟ್ಟೆಗಳು ಏನಿದೆ ತುಂಬ ಬಿಗುವಾಗಿರುವಂತಹ ವಸ್ತ್ರವನ್ನು ಯಾವ ಹೆಣ್ಣುಮಕ್ಕಳು ಧರಿಸ್ತಾರೆ, ಅವರು ಮದುವೆ ಆದ ನಂತರ ತಕ್ಷಣ ಮಗುವಿಗೆ ಹಾಲು ಕೊಡುವಲ್ಲಿ ಸೋಲ್ತಾರೆ. ಭರ್ಪೂರಾಗಿ ಮಗುವಿಗೆ ಬೇಕಾಗಿರುವಂತಹ ಹಾಲು ಉತ್ಪತ್ತಿ ಆಗಲಿಕ್ಕೆ ಕಷ್ಟವಾಗತ್ತೆ. ಮತ್ತೆ ಅದಕ್ಕೂ ವಿಟಮಿನ್ ಟ್ಯಾಬ್ಲೆಟ್ಗಳು ತಿನ್ನಬೇಕಾ? ಹಾಲು ಬರಬೇಕು ಅಂದರೂ ವಿಟಮಿನ್ ಟ್ಯಾಬ್ಲೆಟ್ಗಳು ತಿನ್ನಬೇಕಾ? ಹಾಗಾದರೆ ಸ್ತ್ರೀ ಸಹಜವಾಗಿರುವಂತಹ ಪ್ರಾಕೃತಿಕ ದೈಹಿಕವಾಗಿರುವಂತಹ ಗುಣಲಕ್ಷಣಗಳನ್ನು ಯಾಕೆ ಕಳ್ಕೊಳ್ತಾ ಇದ್ದಾಳೆ? ಯಾಕೆ ಕಳ್ಕೊಳ್ತಾ ಇದ್ದಾಳೆ? ದೈಹಿಕವಾಗಿ ಸಮಸ್ಯೆಗಳು, ಮಾನಸಿಕವಾಗಿರುವಂತಹ ಸಮಸ್ಯೆಗಳು, ವೇಗದ ಒತ್ತಡದ ಬದುಕು, ಇವೆಲ್ಲದರ ಜೊತೆಗೆ ವಸ್ತ್ರವಿನ್ಯಾಸ ಕೂಡ ಬಹಳ ಕಠಿಣವಾಗಿರುವಂತಹ ಸಮಸ್ಯೆಯನ್ನು ಒಡ್ತಾ ಇದೆ. ಇದನ್ನು ಗಮನಿಸಿ ವಸ್ತ್ರವಿನ್ಯಾಸವನ್ನು ಅಗತ್ಯಕ್ಕೆ ತಕ್ಕಷ್ಟೇ ಬಳಸಿ. ಹೆಣ್ಣುಮಕ್ಕಳು ಸಹಜವಾಗಿ ನಮ್ಮ ರೂಪ ಗುಣವನ್ನು ಹೊಂದಿರುವಂತಹ ಮಗುವನ್ನು ನಾವು ಪ್ರಕೃತಿಗೆ ಕೊಡಬೇಕಾದ್ರೆ, ಸಮಾಜಕ್ಕೆ ಕೊಡಬೇಕಾದ್ರೆ ಅದು ಕೂಡ ನಾಳೆಯ ದಿನ ಉತ್ತಮವಾಗಿರುವಂತಹ ಒಂದು ಪ್ರಾಡಕ್ಟ್ ಏನು ಅಂತ ಹೇಳ್ತೀವಲ್ಲ, ಒಂದು ಉತ್ತಮವಾಗಿರುವಂತಹ ಚಿಗುರನ್ನು ಈ ಭೂಮಿಗೆ ಕೊಡಬೇಕು. ಆದ್ದರಿಂದ ನಾವು ಕೂಡ ಆರೋಗ್ಯವಾಗಿರಬೇಕು, ಮಕ್ಕಳನ್ನು ಕೂಡ ಆರೋಗ್ಯವಾಗಿ ಬೆಳೆಸಬೇಕು. ಈ ವಿಷಯದಲ್ಲಿ ಮುಂಜಾಗ್ರತೆ ವಹಿಸಿ ಹೆಣ್ಣು ಮಕ್ಕಳ ವಸ್ತ್ರವಿನ್ಯಾಸದ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ನೋಡಲಿಕ್ಕೆ ಸುಂದರವಾಗಿ ಆಗ್ಬೋದು, ಆದರೆ ಸಮಸ್ಯೆ ಅನುಭವಿಸಬೇಕಾದ್ರೆ ಮೂರನೆಯವರು ನೋಡಿದವರು ಯಾರು ಕೂಡ ಬರೋದಿಲ್ಲ, ಹೌದಲ್ವಾ? ಈ ಒಂದು ಚಿಕ್ಕ ಕಾರಣ ನಿಮ್ಮ ಮಕ್ಕಳ ಬಂಜೆತನಕ್ಕೆ ಆಗದೇ ಇರಬೇಕು ಅಂತ ಹೇಳಿದ್ರೆ ಟೈಟ್ ಫಿಟ್ ಆಗಿರುವಂತಹ ಜೀನ್ಸ್ಗಳನ್ನು ಧರಿಸಿ. ಅದರಲ್ಲೂ ಕೂಡ ಹಗುರವಾಗಿರುವಂತಹ ಲಘುವಾಗಿರುವಂತಹ ಜೀನ್ಸ್ಗಳಿದೆ, ಅದನ್ನು ಧರಿಸಿ. ಅದನ್ನು ಬಿಟ್ಟು ಅತಿಯಾಗಿರುವಂತಹ ಟೈಟ್ ಬೆಲ್ಟನ್ನು ಹಾಕಿದರೆ ಮತ್ತೆ ಹೊಟ್ಟೆಗೆ ಅನ್ನ ಕೂಡ ಹೋಗಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಟೈಟ್ ಆಗಿರುವಂತಹ ಜೀನ್ಸ್ಗಳು.
ಹಾಕ್ಬಿಟ್ಟು ಯಾಕೆ ಮಕ್ಕಳ ಭವಿಷ್ಯವನ್ನು ಹಾಳು ಮಾಡಬೇಕು? ನಾಳೆಯ ದಿನ ಅವರು ಕಣ್ಣೀರು ಹಾಕಬೇಕಾದ್ರೆ ಯಾವ ವಿಟಮಿನ್ಗಳು ಕೆಲಸ ಮಾಡೋದಿಲ್ಲ, ಯಾವ ಸಿರಪ್ಗಳು ಕೆಲಸ ಮಾಡೋದಿಲ್ಲ. ಈ ಮರ ನೊಂದ ಹಾಗೆ ಒಂದು ಮರಕ್ಕೆ ದಾರ ಕಟ್ಟಿದಾಗ, ಒಂದು ಮರಕ್ಕೆ ತಂತಿ ಕಟ್ಟಿದಾಗ ಆ ನೋವನ್ನು ಮರ ಹೇಗೆ ಅನುಭವಿಸ್ತೋ ಅದೇ ರೀತಿ ಜೀವನ ಪರ್ಯಂತ ಒಂದು ಹೆಣ್ಣು ನೋವನ್ನು ಅನುಭವಿಸ್ಬೇಕಾಗತ್ತೆ, ಹೌದಲ್ವಾ? ವಸ್ತ್ರ ವಿನ್ಯಾಸ ಶೈಲಿ ಅನ್ನುವಂಥದ್ದು ನಮ್ಮ ದೇಹಕ್ಕೆ ತೊಂದರೆಯನ್ನು ಕೊಡುವ ಹಾಗೆ ಯಾವತ್ತೂ ನಾವು ಬಳಸ್ಕೊಳ್ಬಾರ್ದು. ವಸ್ತ್ರ ವಿನ್ಯಾಸವನ್ನು ನಮ್ಮ ದೇಹಕ್ಕೆ ಆರೋಗ್ಯವನ್ನು ನೀಡುವ ಹಾಗೆ ನಾವು ಬಳಸಬೇಕು, ಹೌದೋ ಅಲ್ವೋ? 100% ಈ ಸಮಸ್ಯೆ ಖಂಡಿತವಾಗಿಯೂ ಹೆಣ್ಣು ಮಕ್ಕಳ ಮೇಲೆ ಪರಿಣಾಮ ಬೀರತ್ತೆ, ಖಂಡಿತವಾಗಿಯೂ ಬೀರತ್ತೆ. ಇದರ ಬಗ್ಗೆ ನಿರ್ಲಕ್ಷ್ಯ ಮಾಡದೆ ಕಾಳಜಿ ವಹಿಸಿ. ನಿಮ್ಮ ಭವಿಷ್ಯ, ನಿಮ್ಮ ಹೆಣ್ಣು ಮಕ್ಕಳ ಭವಿಷ್ಯ, ಎಲ್ಲರ ಭವಿಷ್ಯ ಸುಖವಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ಧನ್ಯವಾದಗಳು. ಮುಂದಿನ ಉತ್ತಮವಾಗಿರುವಂತಹ ಮಾಹಿತಿಗೆ ನನ್ನ ವಾಚಶ್ವಿನಿ ಚಾನಲ್ಗೆ ಪ್ರೋತ್ಸಾಹಕವಾಗಿ ಒಂದು ಲೈಕ್, ಕಾಮೆಂಟ್, ಸಬ್ಸ್ಕ್ರೈಬ್ಗಳನ್ನು ನಿಮ್ಮಿಂದ ನಿರೀಕ್ಷೆ ಮಾಡ್ತೇನೆ. ಸರಿ, ಹಾಗಾದರೆ ಟಾಟಾ, ಬಾಯ್ ಬಾಯ್.